ಜೈ ಜಿನೇಂದ್ರ. ನಾನಿಂದು ಜಿನಧರ್ಮದ ಪ್ರಥಮ ತೀರ್ಥಂಕರಾದಂಥ ಭಗವಾನ್ ಆದಿನಾಥರ ಬಗ್ಗೆ ಮಾತನಾಡಲು ನಿಂತಿರುವೆನು. ಅಯೋಧ್ಯೆಯ ಅರಸ 14ನೇ ಮನು ನಾಭಿರಾಜ ಮತ್ತು ಮರುದೇವಿಯ ಸುಪುತ್ರನೇ ಆದಿನಾಥ. ಆದಿನಾಥರನ್ನು ವೃಷಭನಾಥರೆಂದು ಕರೆಯುತ್ತೇವೆ. ಆದಿನಾಥರಿಗೆ 101 ಗಂಡು ಹಾಗೂ 2 ಹೆಣ್ಣು ಮಕ್ಕಳು. ಬ್ರಾಹ್ಮಿಗೆ ಲಿಪಿ ಹಾಗೂ ಸುಂದರಿಗೆ ಗಣಿತ ಕಲಿಸಿದರು. ಇವರಿಬ್ಬರು ಲೋಕದ ಜನರಿಗೆ ಭಾಷೆ ಮತ್ತು ಗಣಿತ ಕಲಿಸಿದರು. ಸುಷ್ಮ ತುಷ್ಮ ಎಂಬ ಕಾಲದ ಪ್ರಭಾವದಿಂದ ಆರ್ಯಖಂಡದಲ್ಲಿ ವಿಲಕ್ಷಣವಾದ ಸಾಮರ್ಥ್ಯ ಉಂಟಾಗುತ್ತದೆ. ಆ ಸಾಮರ್ಥ್ಯದಿಂದ ವೃದ್ಧಿ ಹೊಂದಿರುವ ಕಲ್ಪವೃಕ್ಷಗಳು ಆಗ ಆರ್ಯರ ಇಷ್ಟಾರ್ಥಗಳನ್ನು ಪೂರ್ತಿ ಮಾಡುವುದಕ್ಕೆ ಸಮರ್ಥವಾಗುತ್ತದೆ. ಅಂತಹ ಕಲ್ಪವೃಕ್ಷಗಳು 10 ಪ್ರಕಾರವಾಗಿವೆ. ಅವಸರ್ಪಣೆಯ ಪ್ರಾರಂಭದಲ್ಲಿ ಜನರಿಗೆ ತಮಗೆ ಬೇಕಾದ ಭೋಗಗಳು ದೊರಕುತ್ತಿತ್ತು. ಜನರಿಗೆ ತಮಗೆ ಬೇಕಾದ ವಸ್ತುಗಳಿಗೆ ದುಡಿಯಬೇಕಾಗಿಲ್ಲ. ಕಾಲ ಕಳೆದಂತೆ ಧರ್ಮ ಕುಂದುತ್ತಾ ಬಂದು ಅಲ್ಲಿ ಜಂಬೂದ್ವೀಪದ ಭರತ ಕ್ಷೇತ್ರದ ಕಾಲಮಾನವು ಬದಲಾಗಿತ್ತು. ಭೋಗಭೂಮಿಯ ಸ್ಥಿತಿಯಿಂದ ಕರ್ಮಭೂಮಿಯ ಕಡೆ ಕಾಲವು ಹೊರಳುತ್ತಿತ್ತು. ಕಲ್ಪವೃಕ್ಷಗಳು ಸಂಪೂರ್ಣ ನಾಶಗೊಂಡಾಗ ಜನರು ಹೆದರಿ ನಾಭಿರಾಜರ ಬಳಿ ಬೇಡಿಕೊಂಡರು. ನಾಭಿರಾಜನು ಅವರನ್ನೆಲ್ಲ ವೃಷಭರಾಜರ ಬಳಿ ಕಳುಹಿಸಿದರು. ಭಯದಲ್ಲಿ ಜನರು ತಮ್ಮ ದುಃಖಗಳನ್ನು ವೃಷಭರಾಜರ ಬಳಿ ಹೇಳಿದರು. ಅವರು ದಾರಿ ಕಾಣುವಂತೆ ಮಾಡಿ ವಿವಿಧ ವೃತ್ತಿಗಳನ್ನು ಹೇಳಿದರು. ಆದುದರಿಂದ ಈ ಯುಗ ಕೃತಯುಗವಾಯಿತು. ಆಗ ಅವರು ವೃಷಭ ತೀರ್ಥಂಕರಾಗಿ ಇರಲಿಲ್ಲ, ಅವರು ರಾಜರಾಗಿದ್ದರು. ಅವರು ತಿಳಿಸಿದ ವೃತ್ತಿಗಳು ಹಸಿ ಮಸಿ, ಕೃಷಿ, ವಿದ್ಯಾ, ವಾಣಿಜ್ಯ, ಶಿಲ್ಪಕರ್ಮಗಳು. ಈ ಷಟ್ಕ್ರಿಯೆಗಳನ್ನು ಜನರು ಬೋಧಿಸಿ ಜೀವನ ಸಾಗಿಸುವುದು ಎಂದು ವೃಷಭರಾಜರು ಹೇಳಿದರು ಮತ್ತು ಸಮಾಜದಲ್ಲಿ ಒಂದು ಹೊಸ ಅಧ್ಯಾಯವನ್ನು ತಂದರು. ಆದಿನಾಥರು ತೀರ್ಥಂಕರಾಗುವ ಮೊದಲು 12 ಜನ್ಮಗಳನ್ನು ಪಡೆದರು. ಭರತ ಚಕ್ರೇಶನ ಮಗ ಮರೀಚಿ ಮತ್ತು ಆದಿನಾಥರು ಇವರಿಬ್ಬರು ಏಕಕಾಲದಲ್ಲಿ ದೀಕ್ಷೆ ಪಡೆದರು. ಆದಿನಾಥರು ದೀಕ್ಷೆ ಹೊಂದಿ ಒಂದು ವರ್ಷ ಕಾಲ ಉಪವಾಸ ಮಾಡಿದರು. ಇದನ್ನು ತಿಳಿದ ಹಸ್ತಿನಾಪುರದ ರಾಜ ಶ್ರೇಯಾಂಸ ಮಹಾರಾಜರು ಅವರಿಗೆ ಕಬ್ಬಿನ ಹಾಲನ್ನು ಆಹಾರವಾಗಿ ನೀಡಿದರು. ಆದಿನಾಥರು ಆಹಾರವನ್ನು ಸ್ವೀಕರಿಸಿದ ದಿನವನ್ನು ನಾವು ಅಕ್ಷಯ ತೃತೀಯ ಎಂದು ಕರೆಯುತ್ತೇವೆ. ವೃಷಭ ಲಾಂಛನ ಮತ್ತು ವಟವೃಕ್ಷ ಧ್ಯಾನಿಯಾಗಿರುವ ಆದಿನಾಥರು ತೃತೀಯ ಕಾಲಮಾನದಲ್ಲಿ ಮೋಕ್ಷ ಹೊಂದಿದರು. ಜೈ ಜಿನೇಂದ್ರ.